ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ Bengaluru ಇನ Basavangudi ಯಲ್ಲಿ ಕಡ್ಲೆಕಾಯಿ ಪರಿಷೆ ನಡೀತಾ ಇದೆ. ನಿಮ್ಗೂ ಗೊತ್ತಿರಬೇಕು, ನಿನ್ನೆಯಿಂದಲೇ ಈ ಕಡ್ಲೆಕಾಯಿ ಪರಿಷೆ ಆರಂಭ ಆಗಿದೆ. ಆದ್ರೆ ಈ ಕಡ್ಲೆಕಾಯಿ ಪರಿಷೆಯ ವಿಶೇಷತೆ ಏನು, ಇದರ ಇತಿಹಾಸ ಏನು, ಇದನ್ನ Basavangudi ಯಲ್ಲೇ ಮಾಡೋದು ಯಾಕೆ, ಇದನ್ನೆಲ್ಲ ಒಂದ್ ರೌಂಡ್ ತಿಳ್ಕೊಂಡ್ ಬರೋಣ ಬನ್ನಿ. ಹಾಗೆ ಒಂದ್ ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಕಡ್ಲೆಕಾಯಿ ಪರಿಷೆ ಅಂದ್ರೆ Bengaluru ಇನ ಅತಿ ದೊಡ್ಡ ಜಾತ್ರೆ ಅಂತ ಹೇಳ್ಬೋದು. Bengaluru ಇನ ರಕ್ತದಲ್ಲೇ ಇರುವಂತಹ ಇದೊಂದು ಫೆಸ್ಟಿವಲ್. ಪ್ರತಿ ವರ್ಷ ಕಾರ್ತಿಕ ಮಾಸದ ಕೊನೆ ಸೋಮವಾರ Basavangudi ಬುಲ್ ಟೆಂಪಲ್ ಸುತ್ತ ಲಕ್ಷಾಂತರ ಜನ ಸೇರಿ ಈ ಕಡ್ಲೆಕಾಯಿ ಪರಿಷೆ ಮಾಡ್ತಾರೆ. ರಸ್ತೆ ತುಂಬೆಲ್ಲ ಕಡ್ಲೆಕಾಯಿ ಸಮುದ್ರನೇ ಇರುತ್ತೆ ಬಿಡಿ. ಹುರಿದ ಕಡ್ಲೆ, ಬೇಯಿಸಿದ ಕಡ್ಲೆ, ಬೆಲ್ಲದ ಕಡ್ಲೆ, ಮಸಾಲೆ ಕಡ್ಲೆ, ಕಡ್ಲೆ ಬಜ್ಜಿ, ಕಡ್ಲೆ ಚಟ್ನಿ, ಯಪ್ಪ ಒಂದ ಎರಡ ಜಾತ್ರೆ ಜನ ಸಾಗರವೇ ತುಂಬಿರುತ್ತೆ. ಇನ್ನು ಈ ಪರಿಷೆಯಲ್ಲಿ ಏನ್ ಬೇಕಾದ್ರೂ ಸಿಗುತ್ತೆ. ಕಣ್ಣಿಗ್ ಹಬ್ಬ ಅಂದ್ರೆ ದೊಡ್ಡ ದೊಡ್ಡ ಲೈಟಿಂಗು, ಆಟಿಕೆಗಳು, ಮಕ್ಕಳನ್ನ ಆಟ ಆಡ್ಸುವಂತಹ ಒಂದು ಪೀಪಿ ಬಲೂನು ಗೊಂಬೆಯಿಂದ ಹಿಡಿದು ದೊಡ್ಡೋರ್ ತಿನ್ನೋ ವಸ್ತು ತನಕ, ಅಷ್ಟೇ ಯಾಕೆ ಬಟ್ಟೆ ಚಪ್ಪಲಿ ಕೂಡ ಸಿಗುತ್ತೆ. ಇದು ಒಂಥರ ಯಾವ ರೀತಿ ಅಂದ್ರೆ ರಾತ್ರಿಯ ಮಾಮೂಲಿ ಜೀವನ ಮರೆತು ಪಾರ್ಟಿ ಮಾಡೋ ಸಮಯ Bengaluru ಇಗರಿಗೆ ಅಂತಾನೆ ಹೇಳ್ಬೋದು. ಈ ಕಡ್ಲೆಕಾಯಿ ಪರಿಷೆನೆ ಇಷ್ಟು ವಿಶೇಷತೆ ಇದೆ ಅಂದ್ರೆ ಇದ್ರ ಹಿಂದಿನ ಕತೆ ಇನ್ನ ರೋಚಕವಾಗಿದೆ. ಕೆಂಪೇಗೌಡರ ಕಾಲದಿಂದಲೂ ಅಂದ್ರೆ ಸುಮಾರು ಹದಿನಾರನೇ ಶತಮಾನದಿಂದ Basavangudi ಸುತ್ತಲಿನ ರೈತರು ನೆಲಗಡ್ಲೆ ಬೆಳೀತಾ ಇದ್ರು, ಅಂದ್ರೆ ಕಡ್ಲೆಕಾಯಿ ಬೆಳೀತಾ ಇದ್ರು. ಆದ್ರೆ ಪ್ರತಿ ವರ್ಷ ಕಾರ್ತಿಕದಲ್ಲಿ ಒಂದು ದೊಡ್ಡ ಎತ್ತು ಬಂದು ಪೂರ್ತಿ ಬೆಳೆ ತಿಂದು ಹಾಳು ಮಾಡ್ತಾ ಇತ್ತು. ರೈತರು ದಿನರಾತ್ರಿ ಕಾವಲ್ಕಾದ್ರೂ ಕೂಡ ಆ ಎತ್ತು ಕಾಣಿಸ್ಕೊಳ್ತಾ ಇರ್ಲಿಲ್ಲ. ಒಂದ್ ರಾತ್ರಿ ದೀಪಗಳಿಂದ ಹೊಡೆದಾಗ ಎತ್ತಿಗೆ ಗಾಯವಾಯ್ತು. ಮರುದಿನ ಆ ಎತ್ತು ಕಾಣಲೇ ಇಲ್ಲ. ನಂತರ Basavangudi ಯ ನಂದಿ ಪ್ರತಿಮೆಯ ಕೊಂಬಿನಲ್ಲಿ ಅದೇ ಗಾಯದ ಗುರುತು ಕಾಣಿಸ್ಕೊಳ್ಳುತ್ತೆ. ಆಗ ಎಲ್ರಿಗೂ ಅರ್ಥ ಆಗಿದ್ದೇನಪ್ಪಾ ಅಂದ್ರೆ ಆ ಎತ್ತು ನಂದಿಯ ರೂಪ ತಾಳಿ ಬಂದಿದ್ದು ರೈತರ ಶ್ರಮ ಮತ್ತು ಭಕ್ತಿಯನ್ನ ಪರೀಕ್ಷಿಸ್ತಿತ್ತು ಅಂತ. ಸೊ ಹಾಗಾಗಿ ತಪ್ಪು ಮಾಡಿದ್ದಕ್ಕೆ ರೈತರು ಪಶ್ಚಾತ್ತಾಪ ಪಟ್ಟು ಇನ್ಮೇಲೆ ಮೊದಲ ಕೊಯ್ಲಿನ ನೆಲಗಡ್ಲೆಯನ್ನ ಅಂದ್ರೆ ಕಡ್ಲೆಕಾಯನ್ನ ಮೊದಲು ನಂದಿಗೆ ಸಮರ್ಪಿಸ್ತೇವೆ ಅಂತ ವ್ರತ ಮಾಡಿದ್ರು. ಅದೇ ಈಗಿನ ಕಡ್ಲೆಕಾಯಿ ಪರಿಷೆ. ಇನ್ನ ಈ ಕಡ್ಲೆಕಾಯಿ ಪರಿಷೆಯ ಮಹತ್ವ ಎಂತದ್ದು ಅಂದ್ರೆ ಇದು ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತ್ರೆ ಆಗಿದೆ. ರೈತರ ಮೊದಲ ಬೆಳೆಯ ಸಂಭ್ರಮ ಜೊತೆಗೆ ನೆಲಗಡ್ಲೆ ಇತರ ಬೆಳೆಗಳಿಗಿಂತ ಮೊದಲೇ ಕೊಯ್ಲಾಗತ್ತೆ. ದೇವರಿಗೆ ಕೃತಜ್ಞತೆ ಸಲ್ಲಿಸೋದು ಜೊತೆಗೆ ಪ್ರಕೃತಿಯ ಆಚರಣೆ ಕೂಡ ಇದರಲ್ಲಿ ಸೇರಿದೆ. Bengaluru ಇನ ನಿಜವಾದ ಸ್ಥಳೀಯ ಸಂಸ್ಕೃತಿ, ಎಲ್ಲಾ ಜಾತಿ ಧರ್ಮದವರು ಒಟ್ಟಾಗಿ ಸಂಭ್ರಮಿಸೋ ಒಂದೇ ಒಂದು ಫೆಸ್ಟಿವಲ್ ಅಂದ್ರೆ ಅದು ಕಡ್ಲೆಕಾಯಿ ಪರಿಷೆ. ಕಡ್ಲೆಕಾಯಿ ಪರಿಷೆ ಅಂದ್ರೆ ಇದು ಕೇವಲ ಕಡ್ಲೆಕಾಯಿ ಮಾರಾಟ ಅಷ್ಟೇ ಅಲ್ಲ, ನಮ್ಮ ಮನೆ, ಮಣ್ಣು, ರೈತ, ದೇವ್ರು ಇದನ್ನೆಲ್ಲ ಸೇರಿಸುವಂತಹ ಒಂದ್ ಸೇತುವೆ. Basavangudi ಗೆ ನೀವು ಒಮ್ಮೆ ಹೋದ್ರೆ ತಿಳಿಯುತ್ತೆ, Bengaluru ಕೇವಲ ನಗರ ಅಲ್ಲ, ಬದಲಿಗೆ ಇದು ಸಂಸ್ಕೃತಿ, ನೆನಪು, ನಮ್ಮ ಜನರು ಇರುವಂತಹ ಒಂದು ಊರು ಅಂತ.
ಸೊ ಹಾಗಾಗಿ ಈಗ ಕಡ್ಲೆಕಾಯಿ ಪರಿಷೆ ನಡೀತಾ ಇದೆ. ಸುಮಾರು ಈ ವಾರ ಪೂರ್ತಿ ಇರುತ್ತೆ. ನೀವು ಕೂಡ ಬಿಡುವಿದ್ದಾಗ, ಅಲ್ಲಲ್ಲ ಬಿಡುವು ಮಾಡ್ಕೊಂಡು ಕಡ್ಲೆಕಾಯಿ ಪರಿಷೆಗೆ ಒಮ್ಮೆ ಹೋಗ್ ಬನ್ನಿ. ನೀವು ಕೂಡ ಆ ಜಾತ್ರೆಯ ಸದ್ದು ಕೇಳಿ ಮನಸ್ಸನ್ನ ಹಿತ ಮಾಡ್ಕೊಳ್ಳಿ.
ಇನ್ನು ಕಟ್ತೀನಿ.